HAVERI ಜಿಲ್ಲೆಯ ರಾಣೇಬೆನ್ನೂರು ತಾಲೂಕು ಅಹಿಂದ ಸಂಘಟನೆಯ ಮುಖಂಡರ ಸುದ್ದಿಗೋಷ್ಠಿ. ಹೌದು ವೀಕ್ಷಕರೇ, ಇದೇ ತಿಂಗಳು ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹತ್ತು ಗಂಟೆಗೆ ನಗರದ ಕೆಇಬಿ ಗಣೇಶ ದೇವಸ್ಥಾನದಿಂದ ಭಾರೀ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕುಟುಂಬಸ್ಥರನ್ನ ಮೂಡ ಹಗರಣದಲ್ಲಿ ಸಿಲುಕಿಸಿ ರಾಜೀನಾಮೆ ಪಡೆಯಲೇಬೇಕೆಂಬ ಹಠಕ್ಕೆ ಬಿದ್ದ ವಿರೋಧ ಪಕ್ಷ ನಾಯಕರ ಕುತಂತ್ರವನ್ನ ಹತ್ತಿಕ್ಕಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲಲು ಅಹಿಂದ ಮುಖಂಡರು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಂತಿದೆ. ಅದೇ ವಿಚಾರವಾಗಿ ಇಂದು ನಗರದ ಗಂಗಾ ಕಲ್ಯಾಣ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದ ಅಹಿಂದ ಮುಖಂಡರು ಬಿಜೆಪಿ ಸೇರಿ ಮಿತ್ರ ಪಕ್ಷಗಳ ಮುಖಂಡರ ವಿರುದ್ಧ ಹರಿಹಾಯ್ದರು. ಜೊತೆಯಲ್ಲಿ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ರಾಜ್ಯಪಾಲರ ವಿರುದ್ಧ ಕೂಡ ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಭಾಗ್ಯಗಳ ಸರದಾರ ಎನಿಸಿಕೊಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸುವ ಯತ್ನ ನಡೆದ್ರೆ ರಾಜ್ಯಾದ್ಯಂತ ಅಹಿಂದ ಮುಖಂಡರು ಅಣ್ಣ ರಾಮಯ್ಯನ ಪರ ನಿಲ್ಲೋದು ಶತ ಸಿದ್ಧ ಎಂದು ಹೇಳಿದ್ರು. ಈ ಪ್ರತಿಭಟನೆಯಲ್ಲಿ ಅಹಿಂದ ಇತರೆ ಎಲ್ಲಾ ಸಮಾಜದ ಮುಖಂಡರುಗಳು, ಅಭಿಮಾನಿಗಳು ಭಾಗವಹಿಸಲಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ. ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. Bureau report, A one Kannada news, Ranebennur.
ರಾಣೇಬೆನ್ನೂರು ತಾಲೂಕು ಅಹಿಂದ ವತಿಯಿಂದ ಇದೇ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ದಿವಸ ಮುಂಜಾನೆ ಹತ್ತು ಗಂಟೆಗೆ ಕೆ ಬಿ ಗಣೇಶ ಗುಡಿಯಿಂದ ನ್ಯಾಯಾಲಯದ ರೋಡ್ವರೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನೆಯನ್ನು ಹಿಂದುಳಿದ ವರ್ಗದ ನೇತಾರ ಸಿದ್ದರಾ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರಿಗೆ ಗವರ್ನರ್ ಆದ ಗವರ್ನರ್ ಅವರು ತೇಜೋವಧೆ, ಸಿದ್ದರಾಮಯ್ಯರ ತೇಜೋವಧೆ ಮಾಡಲಿಕ್ಕೆ ಬಿ ಜೆ ಪಿಯ ಸದಸ್ಯರ ಸದಸ್ಯರನ್ನಾಗಿ ಸದಸ್ಯರನ್ನಾಗಿ ಮಾಡಿದ ಹಾಗೆ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ ಗವರ್ನರ್ ಅವರು. ಹಿಂದೆ ಇದ್ದ ಐದು ಆರು ಮಂದಿದು ಸುಮಾರು ಎರಡು ವರ್ಷಗಳ ಹಿಂದೆ ಇದ್ದ ಕೇಸುಗಳನ್ನು ಮುಚ್ಚಿಟ್ಟು ಯಾರೋ ಒಬ್ಬರು ಅರ್ಜಿ ಕೊಟ್ಟ ನಂತರ ತಕ್ಷಣ ಅವರಿಗೆ ನೋಟಿಸ್ ಕೊಟ್ಟು ಆ ಹಿಂದುಳಿದ ವರ್ಗವರಿಗೆ ಡಿಸ್ಟರ್ಬ್ ಮಾಡಬೇಕಂತಂದು ಅವರ ಅನಿಸಿಕೆ. ಅದನ್ನು ಪ್ರತಿಭಟನೆ ಮಾಡಲು ನಾವೆಲ್ಲರೂ ಇವತ್ತೇನೋ ಸೇರಿದ್ದೇವೆ, ಎಲ್ಲ ಸಮಾಜದವರು ಸೇರಿದ್ದಾರೆ. ಭಾಳಷ್ಟು ಸುಮಾರು ಒಂದು ಮೂವತ್ತು ಸಮಾಜದವರು ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಎಲ್ಲರೂ ಅದು ದಿವಸ ಪ್ರತಿಭಟನೆ ಮಾಡ್ತೇವೆ. ಆ ಪ್ರತಿಭಟನೆಗೆ ಸುಮಾರು ಸಾವಿರಾರು ಜನ ಸೇರುವ ಒಂದು ಅಭಿಪ್ರಾಯವಿದೆ. ಆ ಅಭಿಪ್ರಾಯಕ್ಕೆ ನಾವು ಅದನ್ನು ಗವರ್ನರಿಗೆ ಒಂದು ಮನವಿ ಕೊಡ್ತೇವೆ. ನೀವು ಇಲ್ಲಿಂದ ದೆಹಲಿಗೆ ಹೋಗಿ, ಕರ್ನಾಟಕಕ್ಕೆ ನೀವು ಯೋಗ್ಯರಲ್ಲ, ಕರ್ನಾಟಕಕ್ಕೆ ನಾವು ನೀವು ಬೇಡ ಅಂತ. ಅದಕ್ಕೆ ತಾವೆಲ್ಲರೂ ಬೆಂಬಲಿಸಬೇಕಂತ ನಮ್ಮ ಎಲ್ಲ ಸಮುದಾಯವನ್ನು ಕೇಳಿದಾಗ ಸಮುದಾಯವರು ಎಲ್ಲರೂ ಒಗ್ಗಟ್ಟಿನಿಂದ ಒಪ್ಪಿಕೊಂಡಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರುತ್ತಾರೆ. ಆ ದಿವಸ ಸೋಮವಾರ ದಿವಸ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಿತ್ತಂತಂದು ಈ ಮೂಲಕ ಹೇಳ್ತೀನಿ.
ತಾರೀಕಿಗೆ ಏನು ನಾವು ಕರೆದಿರ್ತಕ್ಕಂಥ ಅಹಿಂದ ಬಳಗದ ವತಿಯಿಂದ ಕರೆದಿರ್ತಕ್ಕಂಥ ಒಂದು ಪ್ರತಿಭಟನೆ ಸಿದ್ದರಾಮಯ್ಯರ ಪರವಾಗಿ ಏನು ಬಿ ಜೆ ಪಿ ಏಜೆಂಟರಾಗಿ ವರ್ತನೆ ಮಾಡ್ತಕ್ಕಂಥ ತಾವರ್ಚಂದ್ ಗೆಹ್ಲೋಟ್ ರಾಜ್ಯಪಾಲರನ್ನು ಬಿ ಜೆ ಪಿಯ ಕೈಗೊಂಬೆಯಾಗಿ ವರ್ತನೆ ಮಾಡ್ತಕ್ಕಂಥದ್ದನ್ನು ರಾಷ್ಟ್ರಪತಿಯವರಿಗೆ ನಾವು ಅಹಿಂದ ಬಳಗದ ರಾಣೇಬೆನ್ನೂರು ಅಹಿಂದ ಬಳಗದ ವತಿಯಿಂದ ಆಗ್ರಹಪಡಿಸೋದು, ಅವ್ರನ್ನ ವಾಪಸ್ ಕರೆಸ್ಕೋಬೇಕು. ಸಿದ್ದರಾಮಯ್ಯನವರ ಸರ್ಕಾರವನ್ನು ಕೆಡವಲಿಕ್ಕಿಂತ ಹುನ್ನಾರ ಮಾಡ್ತಕ್ಕಂಥದ್ದು ಇಡೀ ಅಹಿಂದ ಸಮುದಾಯಕ್ಕೆ ಆಗಿ ನಷ್ಟ ಆಗ್ತದೆ. ಅಹಿಂದ ಸಮುದಾಯ ತುಳಿಲಿಕ್ಕೆ, ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನು ಹತ್ತಿಕ್ಲಿಕ್ಕೆ, ಅವನು ಐದು ವರ್ಷ ಮತ್ತೆ ಐದು ವರ್ಷ ಪೂರ್ಣ ಮಾಡಲಿಕ್ಕೆ ಬಿಡು ಬಿಡಬಾರ್ದು, ಸರ್ಕಾರವನ್ನು ಕೆಡವಬೇಕು. ಎಲ್ಲರಿಗೂ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಅದನ್ನು ಮುರಿದು ಮತ್ತೆ ಬಿ ಜೆ ಪಿ ಸರ್ಕಾರ ಮಾಡಬೇಕು ಅನ್ನೋ ಹುನ್ನಾರದೊಂದಿಗೆ ಏನು ಮನುವಾದಿಗಳು ಮಾಡ್ತಕ್ಕಂಥ ವಿರುದ್ಧವಾಗಿ ಅಹಿಂದ ಸಂಘಟನೆ ಮುಖಾಂತರ ಸಿದ್ದರಾಮಯ್ಯ ಬಲಪಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರಿಗೆ ಇಡೀ ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಎಲ್ಲರನ್ನು ಕ್ರೋಢೀಕರಣ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ನಮ್ಮ ಅಂಜುಮನ್ ಸಂಸ್ಥೆ ಅಂತ ಎಲ್ಲನೂ ನಮ್ಮ ಅಂಜುಮನ್ ಸಂಸ್ಥೆ ಅಂತ ನಾವು ಎಷ್ಟು ಮಂದಿ ಬೇಕೋ ಅಷ್ಟು ಮಂದಿ ಕರ್ಕೊಂಬರ್ತೀನಿ ಅಂತೇಳಿ ನಾನು ನಿಮ್ಮನ್ನು
ಇದಕ್ಕೆ ಬೆಂಬಲ ಕೊಡ್ತೇವೆ.
ಓಕೆ.
ಓಕೆ.
ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಅಹಿಂದ ವರ್ಗದಿಂದ ಈ ನಾವು ಸಭೆ ಸೇರಿ ಎಲ್ಲ ಅಹಿಂದ ವರ್ಗದವರು ಸೇರಿ ಪ್ರತಿಭಟನೆ ಯಶಸ್ವಿಯಾಗಿ ಮಾಡ್ತೀವಿ. ಆಮೇಲೆ ಈ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಗಣಪತಿ ಗುಡಿದ್ದ ಬಸ್ ಸ್ಟ್ಯಾಂಡ್ ಮಠ ಸೇರ್ತೇವೆ. ಆಮೇಲೆ ಇಲ್ಲಿದ್ದ ಏನು ನಾವು ಇವ್ರಿಗೆ ಮನೆಗೆ ಅವ್ರಿಗೆ ಕಳ್ಸೋಣ, ಆ ಕಡೆ ಅವರು ರಾಜ್ಯಪಾಲಕ ಅವ್ರು ಅವ್ರ ಕಡೆ ಅವ್ರ ಊರಿಗೆ ಕಳ್ಸೋಣ. ನಮ್ಮ ಅಹಿಂದ ನಾಯಕ, ಇಂಥ ಬಲಿಷ್ಠವಾದ ನಾಯಕ, ಇಡೀ ದೇಶ ತುಂಬ ಹೆಸರು ಮಾಡಿದ ಅನ್ನ ರಾಮಯ್ಯ ಅಂತೇಳಿ ಹೆಸರೈತಿ. ಎಲ್ಲರೂ ಕೂಡಿ ನಾವು ಅಹಿಂದ ವರ್ಗದವ್ರು ಬೆಂಬಲ ಕೊಡೋಣ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಬೇಡಿಕೊಳ್ಳುತ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಈಗಿರ್ತಕ್ಕಂಥ ರಾಜಕೀಯ ನೋಡಿಬಿಟ್ರೆ ಅಹಿಂದ ಇರ್ತಕ್ಕಂಥ ನಾಯಕ ಒಬ್ಬನ ಅವನು ತೇಜೋವಧೆ ಮಾಡಲಿಕ್ಕೆ ಬಿ ಜೆ ಪಿಯವರು ಹುನ್ನಾರ ಮಾಡ್ತಿದ್ದಾರೆ. ದಯವಿಟ್ಟು ಇಂಥ ನಾಟಕ ಮಾಡಲಿಕ್ಕೆ ಅಂತ ಕೈಗೊಂಡಿರ್ತಕ್ಕಂಥ ಗವರ್ನರನ್ನು ವಾಪಸ್ ಪಡ್ಕೋಬೇಕಂತೇಳಿ ಇವತ್ತು ಅಹಿಂದ ಪರವಾಗಿರ್ತಕ್ಕಂಥ ಇವತ್ತಿನ ತೀರ್ಮಾನ ಮಾಡಿದ್ದೀವಿ. ಅದನ್ನು ನಾವು ಒಕ್ಕೂರವಾಗಿ ಇಪ್ಪತ್ನಾಲ್ಕು ತಾರೀಕಿಗೆ ಬಹಿರಂಗವಾಗಿ ನಮ್ಮ ಬೆಂಬಲ ತೋರಿಸ್ತೇವೆ ಸಿದ್ದರಾಮಯ್ಯಗೆ.
ನಲವತ್ತು ವರ್ಷದ ಒಂದು ಕಪ್ಪು ಚುಕ್ಕು ಇಲ್ಲದಂಥ ಒಬ್ಬ ಮಹಾನ್ ಹಿಂದುಳಿದ ನಾಯಕನಿಗೆ ಇಂಥ ಅಪಪ್ರಚಾರ ಮಾಡಿ ಇನ್ನು ಹಿಂದುಳಿದ ಇವನು ಕುರ್ಚಿಯಿಂದ ಇಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರಲ್ಲ ಇವರು. ಮುಂದೆ ನಮ್ಗೆ ಅಧಿಕಾರ ಸಿದ್ದರಾಮಯ್ಯ ಇದ್ದರೆ ಸಿಗೋದಿಲ್ಲ. ಇವರು ಐದು ಭಾಗ್ಯಗಳನ್ನು ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಮುನ್ನಡೆಸ್ತಾರ, ಮುಂದೆ ಕಾಂಗ್ರೆಸ್ ಬಲಿಷ್ಠ ಆಗ್ತೈತಿ, ಇವ್ರನ್ನ ಇಳಿಸ್ಬೇಕಂತಂದು ಮಾಡ್ತಾರಲ್ಲ. ಅದಕ್ಕೆ ನಾವು ಅಹಿಂದ ವತಿಯಿಂದ ನಾಳೆ ಇಪ್ಪತ್ತಾರನೇ ತಾರೀಕಿಗೆ ಗಣಪತಿ ಗುಡಿಯಿಂದ ಬಸ್ ಸ್ಟ್ಯಾಂಡ್ ಸರ್ಕಲ್ವರೆಗೆ ಬೃಹತ್ ಪ್ರತಿಭಟನೆ ಮಾಡಿ ಇದನ್ನ ತೋರಿಸ್ಕೊಡ್ಬೇಕಂತ ಹೇಳಿ ನಮ್ಮ ನಾಲ್ಕು ಮಾತು ಮುಗಿಸ್ತೀವಿ.